ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs.
Welcome to. So ಇವತ್ತಷ್ಟೇ ಒಂದು ವ್ಲಾಗ್ ಅಪ್ಲೋಡ್ ಆಗಿದೆ. ಸೊ ಈ ವ್ಲಾಗ್, ಹಿಂದಿನ ವ್ಲಾಗ್ ಯಾರು ನೋಡಿಲ್ಲ ಅದನ್ನ ನೋಡ್ಕೊಂಡು ಬನ್ನಿ, ನಿಮಗೆ ಕಂಟಿನ್ಯೂಟಿ ಗೊತ್ತಾಗುತ್ತೆ.
ನಾನು ಈಗಷ್ಟೇ ಅಂಗಡಿಯಿಂದ ಬಂದೆ.
ಹೌದು,
ಜಾಮೂನ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ನಾನು ಅದನ್ನು ತಿನ್ನಕ್ಕೋಸ್ಕರ ಕಾಯ್ಕೊಂಡು ನಿಂತು ಕೂತ್ಕೊಂಡಿದ್ದೆ.
ಕಾಯ್ಕೊಂಡೇ ಇರು ಆಗೋವರೆಗೂ.
ಓಕೆ, ಉಂಡೆ ಕಟ್ತಾವನೆ. ಇದು ಇಷ್ಟು ಚಿಕ್ಕ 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 ಕಟ್ತಾ ಇದೆಯಾ?
ಅದೇ ಎಷ್ಟು ತಪ್ಪಾಗುತ್ತೆ ಹೇಳು.
ಹೌದಾ?
ಶ್ರುತಿ ಬೈಲಿ
ಓಕೆ, ಉಂಡೆ ಕಟ್ತಾವನೆ, ಕಟ್ಲಿ. ಇಲ್ಲಿ ಎಣ್ಣೆ ಇಟ್ಟವ್ರೆ.
ಸೊ ಏನಕ್ಕೆ ಅಂದರೆ ನನಗೆ ತುಂಬ ದಿನದಿಂದ ಜಾಮೂನು, ಹೋಮ್ ಮೇಡ್ ಜಾಮೂನು, ಬೇಕ್ರಿಲೆಲ್ಲ ನಾನು ತಿನ್ನೋಕ್ಕೆ ಹೋಗಲ್ಲ, ನನಗೆ ಇಷ್ಟ ಆಗಲ್ಲ ಜಾಮೂನು.
ಬಾ ಚಂದ ಬಾರೋ.
ಸೊ ಅದಕ್ಕೆ ಹೋಮ್ ಮೇಡ್ ಜಾಮೂನು ನಮ್ಮ ಅತ್ತಿಗೆ ಮಾಡೋದು ಇಷ್ಟ ನನಗೆ.
ನಾನು
ಅಯ್ಯೋ ಅಲ್ಲೋಡ್ ತೋರ್ಸಲ್ಲಿ, ಅಯ್ಯೋ ನಮ್ಮ ಅತ್ತಿಗೆ ರೈಟಿ ಹಾಕೊಂಡ್ ಬಂದವಳೆ.
ಇದು ಒಂದು ಫಿಲಮ್ ಮಾಡ್ತಾ ಇದೀವಿ, ಅದಕ್ಕೆ.
ಸೊ ಹಾರರ್ ಮೂವಿ ಮಾಡ್ತಾ ಇದ್ದೀವಿ, ಹಾರರ್ ಸ್ಟೋರಿ.
ಇದೇ ಫಸ್ಟ್ ಟೈಮ್
ಹಾರರ್ಗೆ ವರ್ಷನೇ ದೆವ್ವ
ಚೆನ್ನಾಗಿ ಕಾಣ್ತಾಳೆ. ನೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾಳೆ ನೋಡು,
ದೆವ್ವದ ನೈಟಿ ನೋಡಿ.
ಅಲ್ಲ, ವೈಟು ಬಟ್ಟೆ ನೋಡಿದ್ವಿ, ಅವಳಿಗೆ ಇರ್ಲಿಲ್ಲ. ಸೊ ಅವಳ ಹತ್ರ ಲೂಸ್ ಲೂಸು. ಸೊ ಅದಕ್ಕೆ ನೈಟಿ ಇತ್ತು ವೈಟ್, ಅದಕ್ಕೆ ಅದು ಹಾಕ್ತಾ ಇದೀವಿ.
ಎಷ್ಟು ಚೆನ್ನಾಗಿ ಕಾಣ್ತಾಳೆ ನೋಡಿ.
ಏ ಅಥರ್ವ, ನೀನ್ ಬಾಯಿ ಕಡೆ. ನೀನ್ ಹಂಗೆ ಮಾನ ಬೇಡ, ನೀನ ಅವ್ನು ಮಾತಾರ, ನೀನ್ ಮಾರಬೇಡ.
ಲೇ ನೀನ್ ಚಪಾತಿ ಮಾಡಕ್ ಬಂದಿದ್ಯಾ
ಬೈಯಕ್ ಕಾಯ್ತಾಳೆ ಅವಳ ನೈಟ್ ಯಾಕೋ ಒಂದು
ಓಕೆ, ಇವಾಗ ಹಾಕಿ,
ಏನಾದ್ರೂ ಗಲೀಜಾಗ್ಲಿ ಕಣೆ.
ಅದಕ್ಕೆ ಹಾಕಿ. ಕಾಯ್ದೋಗೈತೆ ಎಣ್ಣೆ, ಸೀದೋಗ್ಬಿಡುತ್ತದು.
ಆಕೆ
ಉಗ್ಯೋಳ್ ನಾನು, ನೀನೇ ಹೋಗು ಕಪ್ಪ ಹಿಂಗೆ ತಾನೆ.
ಓಕೆ, ಇವಾಗ ಜಾಮೂನ್ ಬಿಡ್ತಾ ಅವ್ರೆ.
ನೀನ್ ಮೇಲ್ ತೆಗಿಸ್ಕೊಂಡಿದ್ದಾಳೆ ಹೊಟ್ಟೆ ಕೆಳಗೆ ತೆಗಿಸ್ಕೊಂಡು.
ನಾನು ಹೊಟ್ಟೆ ಇಲ್ಲ ಕೆಳಗಡೆ.
ಹ್ಞೂ, ಮಾರು ಮಾರು. ಏ ಓಕೆ, ಅವ್ನು ಮಾರ್ತಾವನಂತೆ. ಉಂಡೆ ಅಲ್ಲ ಅದು, ಶತದುಂಡೆ.
ಅಪ್ಪ? ನೀನ್ ಮಾತ್ರ ಉಂಡೆ ಮಾಡಿ ನೀನೇ ತಿನ್ನೋದನ್ನ.
ಉಂಡೆ ಅಲ್ಲ ಅದು ಅಥರ್ವ, ಅಥರ್ವ ಅದು ಉಂಡೆ ಅಲ್ಲ, ನೀನ್ ಮೂಗ್ ಥರ ಇದೆ.
ಏ ಬೇಡ ಕಣ, ಏಯ್ ಪಾಪ ಬಿಡು, ಹೋಗು ನೀನು, ಹೋಗು ಹೋಗ್ ತಗೋ, ಇದು ತಗೊಂಡೋಗು, ತಿನ್ಕೊಂಡೋಗಿದ್ದೀನ ಹೋಗ.
ಮತ್ತೆ ಬಾಯಿ ಕಡೆ, ಬಾಯಿ ಕಡೆ ಸೀದೋಯ್ತಲ್ಲಪ್ಪ ಉಂಡೆ.
ಏ ಆಯ್ತು ಹೋಗ, ಮಾಡಿರೋದಿಲ್ಲ, ಆಯ್ತು ಹೋಗ.
ಈ ಪಾಕಕ್ಕೆ ಇವಾಗ ಇದು ಹಾಕ್ತಾರೆ. ಜೋರಾಗಿ ಹೇಳು.
ನಮ್ಮ ಅಕ್ಕಂಗೆ ಮೇಕಪ್ ಮಾಡ್ತಾಳೆ.
ಓಕೆ, ಈಗ ಹಾರರ್ ಮೂವಿಯಲ್ಲಿ ನಮ್ಮ ವರ್ಷನೇ ದೆವ್ವ, ಅದಕ್ಕೆ ಅರ್ಜುನ್ ಮೇಕಪ್ ಮಾಡ್ತಾವನೆ ಅವಳಿಗೆ. So making video of horror movie. Jhalak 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 Jayamma.
Kubera.
Ayyappa, ನೋಡಿ ನನಗೆ ಭಯ ಆಗುತ್ತೆ.
ಅಯ್ಯಪ್ಪ ನೋಡಿದ್ರು ಅಯ್ಯ ನಮ್ಗೆ.
ಹ್ಞೂ ಹಲೋ ಮಗನೇ,
ಇಂಡಿಯನ್ ದೇವ ಇದು.
ಸರಿ ಬರ್ಬೇಡ ಮಗನೇ, ಎದ್ರಕಂತೀಯ, ವರ್ಷನ್ ಮಾತ್ರ ನೋಡ್ಬೇಡ.
ಏಯ್ ಚಿಕ್ಕಪ್ಪ, ಇದು ಕರ್ನಾಟಕ ದೇವ ಇದು.
ಅದೇ ಜಲಕ್ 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 ಜಯಮ್ಮ, ಜಲಕ್ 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 ವರ್ಷಮ್ಮ.
ಮಾತನಾಡಲು
ಒಂದು ಒಂದು ಇದು ಮಾಡು, ಹಂಗೆ ಮಾಡೆ.
ವರ್ಷಕ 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 ವರ್ಷಕ.
ಇರು, ಇಲ್ಲ ಬಿಡು.
ಅಷ್ಟೇ.
ಹಾಂ, ಇರು.
ಡ್ಯಾಡಿ ಕೈ
ನಾನು
1 ಅವರ್ ಆಯಿತು, ಇನ್ನೂ ಮಾಡ್ತಾನೆ ಇದ್ದಾರೆ.
ಕುತ್ಕೊಳ್ಳಿ ಗುರುಜಿ ಅಲ್ಲಿ.
ಒಂದು ಸೀನ್ನ 1 ಅವರ್ ತಗೊಂಡ್ರೆ ಇನ್ನು ಎಷ್ಟೊತ್ತು ನೋಡಿ.
ರೆಡಿ.
ರೆಡಿ.
ನೋಡಿ.
ಆಗಲೇ 9:15.
ಬೇಡ, ಅದು ಡಿಮ್ ಆಯ್ತು ಕಣೆ, ಯಾಕೋ ಇದು?
ದೆವ್ವದ ಮೂವಿ ಮಾಡ್ತೀನಿ ಅಂದ್ಬಿಟ್ಟು ದೆವ್ವನೇ ಇಲ್ಲಿ ಕೂರಿಸ್ಕೊಂಡಿದ್ದಾಳೆ.
ರೆಡಿ ಇರೋ, ಸೈಲೆನ್ಸ್
ಇಬ್ರು ಒಂದೇ ಬೇಡ, ನೀನು ನೋಡೋದ ತಕ್ಷಣ ನಾನು ಓಡ್ ಬರ್ತೀನಿ.
ವರ್ಷ ಮಾತಾಡ್ಬೇಡ ಆಯ್ತಾ?
ಇರು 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 ಪಾಪು, ಸುಮ್ಮನಿರು. ಸೈಲೆನ್ಸ್. Ready, action.
ಯಾಕ ಯಾಕ ಎಲ್ಲ ದೆವ್ವ.
ಏ ಕಟ್ಟಿಟ್ ಕಟ್ಟಿಟ್, ನೀನು ಯಾಕ ನೀನೇ?
ಗುರುಜಿ ಬೇಗ ಬರ್ಬೇಕು ಗುರುಜಿ. ಯಾಕೆ? ಎಲ್ಲ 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 ದೆವ್ವ, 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 ಎಲ್ಲ ಇಲ್ಲೇ ಇಲ್ಲೇ ಕೂತಿತ್ತು ಕಣ್ರ, ದೆವ್ವ ನೋಡ್ದೆ ಕಣ್ರ ನಾನು. ಇಲ್ಲೇ ಕೂತಿತ್ತು ಕಣ್ರ. ಎಲ್ಲ ನೀವಿಬ್ರೇನ್ರ? ಅಲ್ಲ, ನೀವಿಬ್ರೇನ್ರ ನನ್ನನ್ನು ಹಿಂಗ್ ಮಾಡ್ತಿದ್ದೀರಾ?
ಕಟ್ಟಿಟ್.
ಓಕೆ, ಬೆಳಗ್ಗೆನೆ ಪಾಪು ಬಯಕೆಯಿಂದ ಬಯಸ್ಕೊಂಡಿದ್ದ. ಅದಕ್ಕೆ ತಾಳಿ ಗುಂಡು. ಸೊ ಪಿಜ್ಜಾ ಬೇಕು, ಪಿಜ್ಜಾ ಬೇಕು, ಪಿಜ್ಜಾ ಬೇಕು, ಪಿಜ್ಜಾ ಬೇಕು.
ಸೊ ಪಿಜ್ಜಾ
ಸೊ ಏ ಜಡ್ಗೋ ನವೀನ.
ಜಡಿಕಳ
ಆಹಾ ಅಬ್ಬಾ.
ಸೋರೋಯ್ತು. ಅಮ್ಮ, ನಿಂದೆ ಯಾವ್ದು ತೋರ್ಸು.
ಗುರುಜಿ ತಿನ್ನು, ಕೊಡ್ತೀನಿ ಆಮೇಲೆ ತೋರ್ಸು.
ಸೊ ಅರ್ಜುನ್ದು ಬಂದು ಚೀಸ್ ಬಸ್ಟ್,
ನಂದಿದು ಆಹಾ.
ಅತಡ್ ಒಂದು ಬಂದು ಕಾರ್ನು.
ವೇಣುದು ಹೋಲ್ಕೆನ.
ಹೋಲ್ಕೆ ಅದು ಬಿಡು ಬಿಡು ಬಿಡು, ಅದು ತೋರ್ಸು, ಹೋಗಿ ತೋರ್ಸು. ಅದು ಬಿಸಿ ಆರೋಗ್ಬಿಡುತ್ತೆ ತಣ್ಣಗೆ ಅಂತ ಅಷ್ಟೇ. ಹಾಂ, close close close.
non veg Non veg ಇದೆ ಇದು.
ಹಾಂ, ನಾನ್ ವೆಜ್ಜೆ
ಕ್ಯಾಪ್ಸಿಕಮ್ ಎಲ್ಲ ಹಾಕೋರೆ.
ತೆಗಿಯೋದು ಅದು ಮೇಲ್ಗಡೆ ತೆಗಿ
ತೆಕ್ಕೊಡ್ಬೇಕೇನಪ್ಪ?
ನೋಡು. ಚಿಕನ್ ಅವಳು ಚಿಕನೇ ಬೇಕು ಅಂತ ಇದು ಮಾಡಿ ಆತಡ್ಸ್ಕೊಂಡವಳೆ. ಚಿಕನ್ ಆಗಿಲ್ಲ ಅಂದರೆ ಅವನಿಗೆ ಕೊಡ್ತಿದ್ದೆ ವಾಪಸ್ ತಗೊಂಡೋಗು ಅಂತ. ಏಯ್, ಆಫ್ ಮಾಡ್ರು ಸ್ವಲ್ಪ ಸೌಂಡು. ಏನ್ರ ನೀವು WWF ನೋಡ್ತಾವ್ರೆ? ಅದು ಹಳೇ ಕಾಲದ್ದು, 19ನೇ ಇಸ್ವಿದು. ಚೆನ್ನಾಯ್ತಾ ಮಗನೇ? ಚೂಪಡ? ಹ್ಞೂ, ತಿನ್ನು. ಅವ್ನು ಬೆಳಗ್ಗೆಯಿಂದ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತಿದ್ದ. ಸೊ ಅವನ ಹೆಸರಲ್ಲಿ ಇವರೆಲ್ಲ ತಿಂತವ್ರೀಗ
Pizza party ಆಯ್ತಾ?
pizza party.
ಒಂಚೂರು ಟಚ್ ಮಾಡು.
ಚೆನ್ನಾಗಿದೆಯಾ?
ನನ್ನ ಟೇಸ್ಟ್ ಯಾವತ್ತೂ ಮೋಸ ಹೊಡೆಯಲ್ಲ ಯಾರಿಗೂ.
ಸರಿ ತಿನ್ನಿ, ಆಮೇಲೆ ಸಿಗಲ್ಲ. ಅವ್ರದ್ದು ಫೋಟೋ ಶೂಟ್ ಏನೋ ಮಾಡ್ಬೇಕಂತ ಇವರಿಬ್ಬರದು.
ಇಬ್ರಿಗೂ ಫೋಟೋ ಶೂಟ್ ಮಾಡಬೇಕು.
ಏನ್ ಮಾಡ್ತಿದ್ಯಾ ಅರ್ಜುನ?
ಏನು ಮಾಡ್ತಾ ಇದ್ದೀನಿ? ಕಣ್ ಕಾಣಿಸ್ತಿಲ್ವಾ?
ನಾವು ಬ್ರೆಡ್ ತಿಂತಿದ್ದೀವಿ.
ಬನ್ ಕಣಪ್ಪ ಇದು, ಬ್ರೆಡ್ ಅಲ್ಲ.
ಬಂದು
ಬನ್ ಜೊತೆ ಗುಲ್ಕನ್ ಹಾಕೊಂಡು.
ಬನ್ನು ಗುಲ್ಕನ್ನು ವೇಣುಗೆ, ಪಾಪುಗೆ, ಅತ್ತಿಗೆಗೆ.
ವೇಣು ಚಿಕ್ಕಪ್ಪಂಗೆ ಹುಷಾರಿಲ್ಲ, ಫುಲ್ ಜ್ವರ
ಯಾವಾಗ
ನಿಂಗೂ ಬೇಕೇನೆ? ನಿಂಗೆ ಬೇಕೇನೆ?
ಬಂದ್ಬಿಟ್ಟಿದೆ.
ಹೋಗ್ದವನೇ ಅವನು ಯಾವಾಗ.
ವರ್ಷ ವರ್ಷನೂ ಬೇಕಾ ನಿಂಗೂ?
ಅಯ್ಯೋ, ಕುಂಫು ಕರಾಟೆ ಆಡ್ತವನೆ ಗುರುಜಿ. ಏಯ್ ಪಾಪು, ಇರು, ನಿಂಗೆ ಬೇಕಾ?
ಏನೋ ಮಾಡ್ತಾ ಇದ್ಯಾ?
ಹೋಯ್ತಿಗಿ.
ಅವ್ನ್ ಬರೀ ಹೋಗಿ ಮಲ್ಗೋದ್ರಲ್ಲೇ ಇರ್ತೀಯಲ್ಲ.
ಬರೀ ಮಲಗದ ರೋಗದ ಅಂತಾರ.
ನಿನಗೆ ಹೇಳ್ತಿರೋದು.
ಅಪ್ಸು.
ನಮ್ಮ ಮನೇಲಿ ರೋಗಿಷ್ಟ ಅಮ್ಮು, ಏಯ್ ನಮ್ಮ ಮನೇಲಿ ರೋಗಿಷ್ಟ ಅಂದಿ
ಗುರುಜಿ, ನಾನೇನ್ ಹೇಳ್ದೆ
ನೀನ್ ಹೇಳಿಲ್ಲ.
ಅಂದ್ರೆ ಇವನೇ.
ಹೇಳಿದ್ಲು ಅವಳು, ಹೇಳಿದ್ಲು.
ಹಿಡ್ಕೊ ಹಿಡ್ಕೊ ಹಿಡ್ಕೊ
ಕೊಡು ಕೊಡು ಕೊಡು,
ಅಪ್ಸಲ್ಲು ಅಪ್ಸಲ್ಲು
ಹಿಡ್ಕೊ.
ನಾನು ಕೊಡಿಲಿ, ಹೊಡಿ ಹೊಡಿ ಹೊಡಿ, ಓಡಿಸ್ಕೊ, ಅಟ್ಸ್ಕೊಂಡು ಹೋಗ್ಬಿಡಿ, ಹೊಡಿ ಹೇಳ್ತೀನಿ, ಅಟ್ಟಿಸ್ಕೊಂಡು ಹೋಗ್ಬಿಡಿ.
ದೇವರಡೆ ಅಪ್ಸಲ್ಲು ಅವಳು. ಅಯ್ಯೋ ಏ ಮೇಡಮ್ ತೋರ್ಸಲ್ಲ.
ಅಥರ್ವ
ಹೇಳ್ದೆ ನಾನು.
ವರ್ಷ ಅದಕ್ಕೆ ವೇಣು ನಾನು ಪಾಪು ಅಂದೆ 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 ಅಂದೆ.
ಅಪ್ಸು ಅಂತ ನಾನು ಹೊಡೆದ್ಬಿಟ್ಟೆ ಹೇಳಿದ್ದೀನಿ ನಾನು. ಅರ್ಜುನ ಅವನು ಹೊಡೆದ್ಬಿಟ್ಟು ಅಪ್ಸು ಅಂದಿಲ್ಲ ಅರ್ಜುನ.
ಅವನ್ನ ಬಿಡ್ಬೇಡ, ವರ್ಷ ಅವನ್ನ ಬಿಡ್ಬೇಡ,
ನಾನು ನ್ಯಾಯದ ಪರ ಯಾವತ್ತೂ ನ್ಯಾಯ ನಂದು.
ವರ್ಷ ಬಿಡ್ಬೇಡ ಅವನ್ನ.
ಸಾಕಿಷ್ಟು.
ಬಾ ವರ್ಷ ಹೋಗ್ಲಿ ಬಾ, ಆಮೇಲೆ ಬರ್ತಾನಲ್ಲ ಹೊಡಿಯುವಂತೆ ಬಾರೇ. ವರ್ಷ ಕೈ ಹುಷಾರು ಬಾ.
ಅವ್ನು ಹೊರಗಡೆ ಬರೋದೇ ಇಲ್ವಾ?
ಅದೇ ಬಂದ್ಮೇಲೆ ಹುಚ್ಚನ ಇಟ್ಕೊಂಡು ಹೊಡಿ.
ಒಂದಕ್ಕೆ 5 5 8 ವರ್ಷ.
ಹಾ ವರ್ಷ ಹೊಡಿ ಹೊಡಿ.
ಯಾರು ಯಾರು ನೋಡ್ಯವ್ರು?
ಮಾಮ ಇದ್ದಾನೆ.
ಏನ್ ಪಾಪ, ಏನೋ ಏನೋ ನಮ್ಮ ಅಪ್ಪನ್ ಕರ್ಕೊ ಬಂದ್ಬಿಟ್ರೆ ಬಿಡ್ ಪಾಪ ಇಲ್ಲಿ.
ಹೆಂಗ್ ಹೊಡಿತೀಯ ಅವನ್ನ? ಇರು ಇರು, ಯಾರು, ಇರು ಇರು.
ಏನೋ
ಹೆಂಗ್ ಹೊಡಿತೀಯ ಅವನ್ನ?
ವರ್ಷ ಇಲ್ಲಿ ಬಾ ಇಲ್ಲಿ.
ಹೊಡಿ, ಹೆಂಗ್ ಹೊಡಿತಾಳೆ ನೋಡ್ತಾ ಇರು.
ಹೆಂಗ್ ಹೊಡಿಬೇಕು ಅಂದ್ರೆ ಹಿಂಗೆಲ್ಲ ಅಲ್ಲ, ಹಿಂಗ್ ಹಿಡ್ಕೊಂಡು ಕೂತ್ಬೇಕು.
ಅರ್ಜು, ನಾನು ಹೇಳೇ ಇಲ್ಲ ಹೇಳೇ ಇಲ್ಲ ಅಂತವನೆ.
ಆ ಇಲ್ಲ, ಹೇಳ್ದೆ ಹೇಳ್ದೆ, ನೀನು 5 8 ಹೊಡಿಬೇಕೀಗ ಅವನಿಗೆ.
ಬಾರ, ನೀನೇ ಬಂದು ಹೊಡಿಸ್ಕೊಂಡ್ರೆ ನಿಧಾನಕ್ಕೆ ಬೀಳುತ್ತೆ. ಈಗ್ಲೇ ಹೇಳಿದ್ದೀನಿ.
ಅಮ್ಮ ಚೆನ್ನಾಗಿ ಹೊಡಿ ಹೇಳ್ತೀನಿ ಅಷ್ಟೇ ಅವನಿಗೆ.
ನಾನೇನಾದ್ರೂ ಜೋರಾನೆ ಹೊಡಿಯಲ್ಲ ಅಂತ ಹೊಡೆದ್ರೆ
ಏ ಪಾಪು ಯಾಕೋ
ಹೊಡಿಯೋಡಪ್ಪ.
ಮಾತ್ರ ಹೇಳ್ತಾ ಇದ್ದೀನಿ. ನೀನ್ ನಿಜವಾಗ್ಲೂ ನೀನ್ ಯಾಕಡೆ ಬದುಕ್ತೆ ಅಂತೀಯ ನೀನು? ಹಾ,
ವೇಣು,
ಹೇಗಿದೆ
ಚೆನ್ನಾಗಿದೆ.
ಏ ವೇಣು,
ತಿನ್ನು. ಕಿರ್ಚಿ ಕಿರ್ಚಿ ಸಾಕಾಗಿ ಇವಾಗ ತಿಂತಾಳೆ ಸಮಾಧಾನವಾಗಿ.
ಏನೇನ್ ಮಾಡಿದೀರ ಅಡುಗೆ?
ಏನಜ ಏನು ಹೇಳು?
ಅಲ್ಲಿ ಹಿಂಗನ್ ಬೇಕಾ ಅಂತ
ಹ್ಞೂ ಮಾಡಿಟ್ಟಿರು, ಬರ್ತೀನಿ 2 ನಿಮಿಷ.
ಪದ್ ಪದೇ ಮಾಡೋಕ್ಕಾಗಲ್ಲ ಆಮೇಲೆ. ವರ್ಷ ವರ್ಷ ಬಂದ.
ವರ್ಷ ಬಂದ ಹೊಡಿ.
ನೀನ್ ಕನ್ನಡ ಕಣೋ ಅಂತ. ಬಾ ಒಳಗಡೆ.
ಇದು ಯಾವ್ದು ಅಪ್ಸ್ ಡೌನು ಅಂತ,
ನೀನ್ ತಪ್ಪು ಮಾಡಿದ್ಯಾ, 5 8 ಹೊಡ್ಕೊಳ್ಳೋವರೆಗೂ ನಾನು ಬಿಡಲ್ಲ.
ಇದು ಯಾವ್ದಲ್ಲ ಅಪ್ಸ್ ಡೌನು, ಯಾಕಾದ್ರೂ ಕಟ್ತಾ ನೀನು?
ಇದೊಂಥರ ಆಟ.
ನೀನು ಮೋಸ ಮಾಡಿದ್ಕೆ ನಿನ್ಗೆ ಇದು ಮಾಡ್ತಾರೆ.
ಆತಾಡ್ಬು, ನಾನು ನೀನು ಕಟ್ಕೊಳ್ಳೋದು ups down, ups down
ಹಂಗೆ ಜೊತೆಲೇ ಇರ್ತೀಯ, ಸರಿಯಾಗಿ ಆಗ್ತೀಯ.
ಬಂದಾಗ ಮಿಕ್ಸರ್ ಕೇಳ್ತಾನೆ ವರ್ಷ.
down down down.
ಒಂದೇ ಸತಿ ಹೊಡಿಬೇಕು ಕೇಳ್ಕೊಂಡು ಪಪ್ಪು ಹಾಕೊಂಡು ಹೊಡಿ ಹೇಳ್ತೀನಿ ಚಿಕ್ಕಪ್ಪಂಗೆ.
Okay ನೀನು ಮಾಡು, ಆಮೇಲೆ ಬರ್ತೀನಿ ಒಂದು ಅರ್ಧ ಗಂಟೆ. ಇವಾಗ ಈ ಕಲರ್ ಏನಕ್ಕೆ ಇಟ್ಕೊಂಡಿದ್ದೀವಿ ಅಂದರೆ, ಸೊ ಅರ್ಜುನು ಪಿಕ್ನಿಕ್ ತಿಂತಾನೆ ಅದಕ್ಕೆ.
ಸೊ ಏನಂದ್ರೆ ಇರು ಇರು, ಏನಂದ್ರೆ ಈ ಥರ ಎಫೆಕ್ಟಲ್ಲೇ ಇರಬೇಕು ಆಗಲೇ ತಾನೇ.
ನನ್ ತೋರ್ಸು.
ಅಯ್ಯಪ್ಪ
ಸೊ ಈಗ ಫಿಲಮ್ ಮಾಡ್ತಿದ್ವಿ ಯಾರು.
ಅದಕ್ಕೆ ಈ ಥರ ಏಳು ರೆಡಿ. ಅಯ್ಯಪ್ಪ.
ಓಕೆ.
ಇವ್ರು ತೋರ್ಸ ಸ್ಟೈಲಿಶ್ ಸ್ಟಾರ್. ಡೆವಿಲ್ ಫಿಲಂ ಬರ್ತಾ ಇದೆ ನೋಡಿ, ಸಹಕರಿಸಿ, ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ, ಹೆಚ್ಚೆಚ್ಚಾಗಿ ನೋಡಿ. ನಾವು ಒಳ್ಳೊಳ್ಳೆ ಕಾನ್ಸೆಪ್ಟ್ ಸ್ಟೋರೀಸ್ ಮಾಡ್ತೀವಿ, ದಯವಿಟ್ಟು ನೋಡಿ.
ಇವನು ಪಾಪ ಅಷ್ಟು ಕೇಳ್ಕೊತಿದ್ದಾನೆ, ಮತ್ತೆ ನಮ್ಮ ಕಡೆಯಿಂದನೂ ಅಷ್ಟು ರೆಸ್ಪಾಂಡ್ ಬರ್ತಿದೆ.
ಇಲ್ಲಾಂದ್ರೆ ನಿಮ್ಮ ಮನೆಗೆ ದೆವ್ವ ಕಳಿಸ್ತೀವಿ.
ಸೊ ಯಾರು ನೋಡ್ತೀರ ಅವ್ರ ಮನೆ ಕಳ್ಸಲ್ಲ, ಯಾರು ನೋಡಲ್ಲ ಅವ್ರ ಮನೆ ಕಳಿಸ್ತೀವಿ.
ಅದು ಹೆಂಗ್ ಗೊತ್ತಾಗುತ್ತೆ ನಿನಗೆ?
ಸೊ ಕಾಮಿಡಿ ಮಾಡ್ತಾ ಇರೋದು, ತಪ್ಪು ತಿಳ್ಕೊಬೇಡಿ.
ನೋಡಿ, 10 ಗಂಟೆ ಟೈಮ್ ಆಗಿದೆ ರಾತ್ರಿ. ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತಾ ಇದ್ದೀವಿ. ನಾನು ಈಗ ತಾನೇ ಅಂಗಡಿ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಬಂದು ಮಾಡ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ, ಬೆಳೆಸಿ, ಅವ್ರನ್ನ ಬೆಳೆಸೋರು ನವ ಯುವಕರನ್ನು ಬೆಳೆಸಿ,
ಉಳಿಸಿ, ಕನ್ನಡವನ್ನು ಉಳಿಸಿ ಬೆಳೆಸಿ.
ಜೈ ಕರ್ನಾಟಕ ಮಾತೆ, ಒಂದೇ.
ಆರಾಧಿಸಿ.
ಓಕೆ, ಇವಾಗ ಇನ್ನ ಇದು ಏನದು ಫಿಲಮ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ. ಒಂದೇ ಸತಿ ಊಟ ಇಲ್ಲೇ ರೆಡಿ ಆಗ್ತಾ ಇದೆ. ಊಟ ರೆಡಿ ಆಗ್ತಾ ಇದೆ ಇಲ್ಲಿ. ಸೊ ಇಲ್ಲೆಲ್ಲ ಸಾಮಾನೆಲ್ಲ ತಂದ್ಕೊಟ್ಟಿದ್ದೀವಿ, ರೆಡಿ ಆಗುತ್ತೆ.
ಬಿಡೆ.
ಓಕೆ, ಇದು ಇನ್ನು ಆಮೇಲೆ ಸಿಗ್ತೀವಿ ನಾವು.
The next morning.
ಕೊಯ್ಯೋ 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 ಅಂತ ಇದ್ದು ನಾನು ಆಚೆ ಹೋಗೋಷ್ಟರಲ್ಲಿ ಅಯ್ಯಪ್ಪನ ಗಾಡಿನೇ ಸೌಂಡ್ ಯಾರು?
ಓಕೆ, ಇವಾಗ ನಮ್ಮ ಮನೆ ಹತ್ರ ಬಂದು ನಮ್ಮ ಬೀದಿ ನಾಯಿಗೆ ಫುಲ್ಲು ಗಾಯ ಆಗಿತ್ತು.
ಇಲ್ಲಿ ಒಂದು ನಾಯಿ ಇದೆ. ಸೊ ಅದಕ್ಕೆ ಯಾರೋ ಕಾಲ್ ಮೇಲೆ ಗಾಡಿ ಹತ್ತಿಸ್ಬಿಟ್ಟಿದಾರಂತೆ. ಸೊ ಅದಕ್ಕೆ ನೋಡಿ, ಇನ್ನೊಂದ್ ಸ್ವಲ್ಪ ಹಾಕು ಪಾಪ, ನೀಟಾಗಿ ಇದು ಹಾಕ್ಬಿಡೋಣ.
ಫಸ್ಟ್ ಏಡ್ ಮಾಡ್ತಾ ಇದೀವಿ.
ಬಂಟಿ ಮಾಡ್ತಾ
ಬ್ಯಾಂಡೇಜ್ ಹಾಕ್ಬಿಡೋಣ ಅದು.
ಅದೇ ಅದೇ.
ಇಲ್ಲ ಆರ್ಸ, ಹಂಗೆ ಆರ್ಲ,
ಯಾರನ್ನು ಮುಟ್ಟಕ್ಕೆ ಬಿಟ್ಟಿಲ್ಲ.
ಇಲ್ಲ ಬೇಡ, ಸ್ವಲ್ಪ ದಿನ ಒಂದ್ ಇವತ್ತೊಂದಿನ ಬ್ಯಾಂಡೇಜ್ ಇರ್ಲಿ.
ಔಷಧಿ ಹಾಕ್ತಾರಂದ್ರೆ ಓಡ್ಬಿಡೋದು.
ಹಂಗೆ ಹಾಕ್ಬಿಡು, ಹಂಗೆ ಹಾಕ್ಬಿಡು.
ಅದೇ ಹಂಗೆ ಹಾಕ್ಬಿಡ್ತೀನಿ, ಕೊಡಿ ಬ್ಯಾಂಡೇಜ್.
ಬ್ಯಾಂಡೇಜು ಅದು ಮೂತಿ ಕಟ್ಟಿದ್ದೀನಿ, ಅದು ಇನ್ನೊಂದು ಇರ್ಬೇಕು ನೋಡು.
ಅದಲ್ಲ, ಅದು ಅರ್ಧ ಕಟ್ ಮಾಡ್ಕೊಳ್ಳೋಣ ನಾನು.
ಇದನ್ನ ತೆಗೀರಿ, ಅವನು ಏನು ಮಾಡ್ತಾ ಇಲ್ಲ.
ಈಗ ಮಾಡು, ತೆಗಿ ಅದು.
ಇಲ್ಲ ಇಲ್ಲ, ಒಂದ್ ನಿಮಿಷ ಬರಲ್ಲ.
ಇಲ್ಲ ತೆಗೀರಿ, ಏನು ಬರಲ್ಲ.
వాడు అరుస్తాడు.
ಅದೇ ಕಟ್ಟು. ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, మళ్ళీ మందు వేస్తున్నారు వాడికి అర్థమయ్యా.
జాస్తి ಆಯ್ತಾ ಗಾಯ?
ಸ್ವಲ್ಪ.
ಅದು ಬಿಗ್ಗಿಯ ಕಟ್ಟು.
ಕಾಲು ಇಟ್ಕೊಂಡು ನಿಂಗೆ ಕಾಲು ನೋಡಿ.
ಓಕೆ, ಇವಾಗ ಬ್ಯಾಂಡೇಜ್ ಮಾಡಿದೀವಿ ಇದಕ್ಕೆ.
ಬೇಡ, ಅದು ಇನ್ನೂ ಗಟ್ಟಿ ನೋಡು, ಗಟ್ಟಿ ಕಟ್ಬೇಕಿತ್ತು.
ಇರ್ಲಿ ಬಿಡು ಅಜ್ಜು, ಆಗಲ್ಲ, ಏನಾಗಲ್ಲ.
ಇಲ್ಲ, ಒಂದ್ ನಿಮಿಷ.
ಜಾಲು, ಇವ್ರ ಮನೇಲಿ ಒಬ್ರು ಇದ್ರು ತಾತ,
ಹಾಂ ಹಾಂ
ಹಾಂ.
ಆ ಯಪ್ಪ ಸಾಕಿದ್ದು. ಆ
ಓ,
ಹಾಂ ಹಾಂ
ಯಪ್ಪ ಅವ್ರ ಮಗನ್ನ, ಅವ್ರ ಮಗ ಸತ್ತೋದ ಆಕ್ಸಿಡೆಂಟ್ ಅಲ್ಲಿ.
ಇದಾ? ಓ,
ಅವನ್ ಗುರ್ತಿಗಾಗಿ ಇದನ್ನ ಸಾಕೊಂಡ್ರು. ಅದೇನಾಗೋಯ್ತು ಆ ಯಪ್ಪ.
ನೋಡಿ ಬಾಯಿಲಿ ಒಂದು ನಿಮಿಷ ನೋಡೋಣ.
ಫುಲ್ ಕ್ಯೂರ್ ಆಗೈತೆ.
ನೋಡಿ, ಫುಲ್ ಕ್ಯೂರ್ ಆಗಿದೆ ಇವಾಗ.
ಈಗ ಫುಲ್ಲು ಹ್ಯಾಪಿ ಹುಡುಗ. ಅದಕ್ಕೆ ಇವಾಗ ಊಟ ತಂದಿದ್ದೀವಿ, ಊಟ ಹಾಕೋಣ ಅಂದ್ಬಿಟ್ಟು. ಪಾಪ ಹೊಟ್ಟೆ ಹಸ್ತೆ.
ಅವನೊಬ್ಬನಿಗೆ ಅಲ್ಲ, 3 ಜನಕ್ಕೂ.
ಅದೇ ಎಲ್ಲ ನಾಯಿಗಳು ನೋಡಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಸೊ ಊಟ ತಂದಿದ್ದೀವಿ.
ಸೊ ಓಕೆ, ಈಗ ಕಲ್ಸ್ಬಿಟ್ಟು ಮತ್ತೆ ಮಾಡ್ತೀವಿ. ಯಾಕಂದ್ರೆ ಪ್ಲೇಟ್ ಇಲ್ಲ, ಈಗ ಅವನೇ ಸಾಂಬಾರು ಹಾಕ್ಬೇಕು, ನಾನು ಕಲ್ಸ್ಬೇಕು. ಸೊ ಮತ್ತೆ ಆಮೇಲೆ ಹಾಕ್ಬೇಕಾದ್ರೆ ಸಿಗ್ತೀವಿ.
ಇಲ್ಲಿ ನೋಡಿ, ಇವಾಗ ಕಲ್ಸನ ಅಂತ ಹೋದಾಗ ಈ ನಾಯಿಗಳು ಸರಿ ಇಲ್ಲ, ಬಂದ್ ಮೇಲೆ ಬಿದ್ಬಿಟ್ವು. ಸೊ ಅದಕ್ಕೆ ನೋಡಿ ಹೆಂಗಾಯ್ತು. ಅದಕ್ಕೆ ಗಾಡಿ ಮೇಲೆಲ್ಲ ಬಿತ್ತಿವ, ಗಾಡಿ ನೀಟಾಗಿ ತೊಳಿಬೇಕು. ನೋಡಿ ನಮ್ಮ ಕಾಲ್ ಮೇಲೆಲ್ಲ ಬಿತ್ತು. ಅರ್ಜುನ್ಗಂತೂ ಎಲ್ಲಿ ಅಜು ಈ ಕಡೆ ತಿರ್ಕೋ, ಏನ್ ಮಾಡೋದು ಪಾಪ, ಅವಕ್ಕೂ ಹೊಟ್ಟೆ ಹಸಿತಾ ಇರ್ತವೆ, ಅದಕ್ಕೆ ಹಂಗೆ ಹಾರಾಡ್ತವೆ.
ತಿನ್ನಪ್ಪ ಇಲ್ಲಿ ಬಾಯಲ್ಲಿ, ಇಲ್ಲಿ ತಿನ್ಬ,
ಊಟ ಮಾಡ್ಲಿ,
ಅಲ್ಲಿ ತಿನ್ನಲ್ಲಿ.
ತಿನ್ನೋಗಲ್ಲಿ ಅಲ್ಲಿ ತಿನ್ನೋ. ಅದನ್ನ ಅದು ಎಳ್ಕೊ ಸಾಕು, ತಿಂತು ಅದು ಅದು ಎಳ್ಕೊಳ.
ಏ ಆಗಲ್ಲ, ನೀನು ಹೇಳಿ
ಏಯ್ ಏಯ್ ಬಾ ಸಾಕು ಬಾ, ಅದು ತಿನ್ಲಿ ಬಾ, ನೀನು ತಿಂದಿದ್ಯಾ ಹೋಗ ಅಲ್ಲಿ.
ಅದನ್ನ ಹೇಳಿ, ಅದನ್ನ ಕೈಲಿ.
ಇಲ್ಲ ಅದು ಕಿರ್ಸ್ತೈತೆ. ಬೈ ಸಾಕು ಬಾ, ಈ ಕಡೆ ಬಾ, ಈ ಕಡೆ ಬಾ, ಕಚ್ಚಿಟ್ಬಿಟ್ಟತ್ತು ಅಂತ.
ಕೆಳಗಡೆ ಫ್ಲೋರ್ ಕಟ್ಟೋಕ್ಕೋಸ್ಕರ ಈಗ ಡಸ್ಟ್ ಅಂದರೆ ಮರಳು ಎಲ್ಲ ಬಂತು. ಸೊ ಈಗ ಮಣ್ಣು ಬದಲು ಈಗ ಇದನ್ನು ಯೂಸ್ ಮಾಡ್ತಿರೋದು ಡಸ್ಟ್ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ, ಸೊ ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಸೊ ನೋಡಿ, ಈ ಡಸ್ಟಿಂದನೇ ಈಗ ಮನೆಯೆಲ್ಲ ಕಟ್ತಾ ಇರೋದು. ಇನ್ನೊಂದು ಫ್ಲೋರ್ ಕಟ್ಟೋದಕ್ಕೋಸ್ಕರ ಈಗ ಹಾಕ್ತಿದ್ದಾರೆ. ಓಕೆ, ಇದು ಏನು ಇಲ್ಲಿ ಇಟ್ಕೊಂಡು ನಿಂತಿದ್ದೀನಿ ಅಂದರೆ, ಸೊ ಇವತ್ತು ವೈರಿಂಗ್ ನಡೀತಿದೆ.
ವೈರಿಂಗ್ ಅಲ್ಲ, ಪೈಪ್ಗಳು ಹಾಕ್ತಿದೆ, ಎಲೆಕ್ಟ್ರಿಕ್.
ಅಂದರೆ ಇದು ಪೈಪ್ ಎಲ್ಲ ಹಾಕ್ತಿದ್ದಾರೆ ಕರೆಂಟ್ ಇದಕ್ಕೆ.
ಸೌಂಡು ಸೌಂಡು.
ಇವತ್ತು ಮನೆಗೆ ವೈರಿಂಗ್ ಹಾಕೋದಕ್ಕೆ ಎಲ್ಲ ಅದೇ ಇದು ಏನು ಪೈಪ್ ಹಾಕ್ತಿದ್ದಾರೆ ತಾನೆ, ವೈರಿಂಗಿಗೆ ತಾನೆ ಅದು. ಮತ್ತೆ ವೈರಿಂಗ್ ಹಾಕೋದಕ್ಕೆ ಪೈಪ್ಸ್ ಹಾಕ್ತಿದ್ದಾರೆ ನೋಡಿ, ತೋರಿಸು.
ಸೊ ಇಲ್ಲೆಲ್ಲ ಆಲ್ರೆಡಿ ಹಾಕ್ತಿದ್ದಾರೆ. ಮತ್ತೆ
ಸೊ ಇಲ್ಲಿ ಎಲ್ಲ TV unit ಕಡೆ ಎಲ್ಲ ಆಗಿದೆ ಅಲ್ಲ, ಆಯ್ತಾ?
ಇಲ್ಲಿ UPS.
ಅದು UPS.
ಮತ್ತೆ ನೀನೇನು ಮಾಡ್ತಿದ್ಯಾ?
ನಾನು ತಿರ್ಗಾಡ್ತಾ ಇದ್ದೇನೆ.
ತಿರ್ಗಾಡ್ತಾ ಇದೀಯಾ? ಯೂಟ್ಯೂಬಲ್ಲಿ ಇದೇ ಬರುತ್ತೆ.
ಪಾಯಿಂಟ್
ಮೇನ್ ಸ್ವಿಚ್
ಅಂದ್ರೆ ಇದು ಒಳಗ್ ಬರಲ್ಲ, ಅದೇ ಅಲ್ಲ.
ಟೆಂಪ್ರವರಿ ಕಣ.
ಇದು ಒಳಗೆ ಬರಲ್ಲ, ಸೊ ಮುಂದಕ್ಕೆ ಆಚೆ ಹೋಗುತ್ತದು. ಸೊ ಈಗ ಎಲ್ಲ ಕೆಲಸ ನಡೆಯೋದಕ್ಕೆ ಒಳಗಡೆ ಇಟ್ಟಿರ್ತಾರೆ, ಮಾಡಿರ್ತಾರೆ.
ನೋಡಿ, ಇಲ್ಲೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ
ಓಕೆ, ಈಗ ಎಲ್ಲ ಊಟ ಮುಗಿಸ್ಕೊಂಡು ಬಂದು ಕೂತಿದ್ದೀವಿ.
ಸೊ ಏನಂದರೆ ನಮ್ಮ ಅಣ್ಣಂದು ಮದುವೆ ವಿಡಿಯೋ ಸಿಕ್ತು.
ಸಂಡೇ ಅಲ್ಲ
ಸೊ ಅದನ್ನು ನೋಡ್ಕೊಂಡು ಕೂತಿದ್ವಿ.
ನೋಡಿ,
ಸೊ ನಿಮ್ಗೊಂದಿನ ತೋರಿಸ್ತೀನಿ ಅದನ್ನು ನೀಟಾಗಿ ಎಡಿಟ್ ಮಾಡಿಬಿಟ್ಟು ಹಾಕ್ತೀವಿ.
ಅದು ಎಡಿಟ್ ಮಾಡಿಬಿಟ್ಟು ವ್ಲಾಗಲ್ಲಿ ಹಾಕ್ತೀನಿ ನೋಡಿ.
ನೋಡಿ,
ಸೊ ನನ್ನ ನೋಡಿದ್ರೆ ತುಂಬ ಖುಷಿ ಪಟ್ಬಿಡ್ತೀರ.
ಅಂದರೆ ನಾನು, ಅರ್ಜುನು, ನಮ್ಮ ನವೀನ, ನಮ್ಮ ಅಣ್ಣ, ಅತ್ತಿಗೆ ಇರೋದು ಜಾಸ್ತಿ ಹಾಕ್ತೀವಿ, ನಮ್ಮ ಅಮ್ಮ ಅವರೆಲ್ಲ
ನವೀನ, ಆಮೇಲೆ ನಮ್ಮಮ್ಮ, ಡ್ಯಾಡಿ. ಸೊ ನಮ್ಮ ಫ್ಯಾಮಿಲಿ ಇರೋ ಜಾಸ್ತಿ ಹಾಕ್ತೀವಿ. ಏನಂದರೆ ನಂದು ನೋಡಿ ಎಲ್ಲ
ಎಲ್ಲ ಹಾಕ್ತೀವಿ ನೋಡಿ. ಸಖತ್ತು ಖುಷಿಯಾಗೋಯ್ತು ನೋಡ್ಬಿಟ್ಟು, ಒಂಥರ ಹಳೇ ನೆನಪುಗಳು.
2006. ಸೊ ಎಷ್ಟು ವರ್ಷ ಆಯಿತು ಅಯ್ಯಪ್ಪ.
ಅವನು ಹೆಂಗೆ ಆಡ್ತಿದ್ದ, ಚಿಕ್ಕ ಚಿಕ್ಕ ಹುಡುಗರು ನಾವು, ಯಪ್ಪ ಅದು ನೋಡಿ ಅದು ತುಂಬ ಚೆನ್ನಾಗಿದೆ ಅದು.
ಚಿಕ್ಕ ಹುಡುಗ ನಾನು ಯಪ್ಪ, ಅದು ನೀವು ನೋಡಿದ್ರೆ ಶಾಕ್ ಹೋಗ್ತೀರಾ ನಾನಾ ಅಂತ. ಮತ್ತು ಶಾರ್ಟ್ ಮೂವಿ ನಡೀತಿದೆ. ಸೊ ಅದೊಂದು
ಹಾರರ್ ಮೂವಿ ಸಖತ್ತಾಗಿ ಮಾಡ್ತಾಯಿದ್ದೀವಿ, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ.
ಒಳ್ಳೆ ಸಕ್ಕತ್ತಾಗಿ ಬರ್ತಿದೆ,
ದಯವಿಟ್ಟು ದಯವಿಟ್ಟು ಎಂಕರೇಜ್ ಮಾಡಿ, ಸಹಕರಿಸಿ.
ಸಹಕರಿಸಿ. ಏನಂದರೆ ನೀವು ನೋಡಿದ್ರೇ ನಮಗೆ ಏನಂತಾರೆ ಒಂದು, ಅಂದರೆ ಒಂದು ಇದು ಏನಂತಾರೆ ಅದು,
ಹೊಸ ಹೊಸ ಥರ.
ಮೋಟಿವೇಶನ್
ಹಾಂ, ಒಂದು ಮೋಟಿವೇಶನ್ನು. ಸೊ ಇಷ್ಟು ಜನ ನೋಡ್ತಾರಪ್ಪ, ಖುಷಿ ಆಗುತ್ತೆ ಅಲ್ಲ. 1000 ಜನ ನೋಡಿದ್ರು ನಮ್ಗೆ ಖುಷಿನೇ. ಸೊ ಹೇಳೋದು, ಎಷ್ಟು ಹೆಚ್ಚು ನೀವು ಸಪೋರ್ಟ್ ಮಾಡ್ತೀರೋ ಸೊ ಅದರಿಂದ ನಮಗೊಂದು ಹೆಲ್ಪ್ ಆಗುತ್ತೆ.
ಅಷ್ಟು ನಮಗೂ ಹೆಲ್ಪ್ ಆಗುತ್ತೆ, ನಿಮ್ಮಿಂದ ನಮಗೊಂದು ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಲು, ದಯವಿಟ್ಟು.
ಆಲ್ಮೋಸ್ಟು ಒಂದು ವರ್ಷ ಆಗ್ತಿದೆ, 24,000ದಿಂದ 25,000ಕ್ಕೆ ಹೋಗೋಕೆ ಒಂದು ವರ್ಷ ಆಗ್ತಿದೆ. ಸೊ ಪರವಾಗಿಲ್ಲ, ಎಷ್ಟೇ ಕಷ್ಟ ಆಗಲಿ 25,000 ಮಾಡೇ ಮಾಡ್ತೀವಿ. ಸೊ ನೀವು ನಮ್ಮ ಜೊತೆ ಇದ್ದೇ ಇರ್ತೀರಾ, ನಿಮ್ಮ ಸಪೋರ್ಟ್ ನಮ್ಗೆ ಇದ್ದೇ ಇರುತ್ತೆ, ನಮ್ಗೆ ಗೊತ್ತು.
ಇದ್ದೇ ಇರ್ತೀರ,
ತಡವಾದ್ರೂ ಪರವಾಗಿಲ್ಲ, ಸೊ ಒಂದಲ್ಲ ಒಂದಿನ ನೀವು ಸಪೋರ್ಟ್ ಮಾಡ್ತೀರಾ.
ಅದು ನಿಮ್ಮಿಂದನೇ ಆಗಬೇಕು, ನಿಮ್ಮಿಂದನೇ ಆಗಬೇಕು 25,000.
ಹೌದು.
ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ love you all.
Bye bye, take care, love you all.